ಗುರು
ಹಾ ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ ಇದು.
ಅದ್ ಬಿಡೋದು.
ಜೈ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲ.
ಏನಕ್ಕೆ?
ಅಕ್ಬರ್.
ಏನಕ್ಕೆ
ಏನಕ್ಕೆ?
ವಿಡಿಯೋ ಇಡಿ ವಿಡಿಯೋ ವಿಡಿಯೋ
ಹೇಳ್ಬೇಕಾ? ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ ನಿಮ್ಮ ಹಬ್ಬಕ್ ಬರ್ತೀರಾ ನಾವು ನಿಮ್ಮ ಹಬ್ಬಕ್ ಬರ್ತೀರಾ ನಾವು ನಿಮ್ಮ ಹಬ್ಬಕ್ ಬರ್ತೀರಾ
ನಮ್ಮಪ್ಪ ನಾವೇನ ಇಡಿ ನಿಮ್ಮ ಮಾಡಿದ್ರಾ?
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಆ? ಓಯ್, ಓಯ್, ಓಯ್.
ಗುರು
ಹಾ ಏನು ಜೈ ಶ್ರೀರಾಮ್ ಹೇಳ್ಬೇಕಾ ಜೈ ಶ್ರೀರಾಮ್ ಹೇಳ್ಬೇಕಾ ಕೊಡ್ರಿ ಇದು.
ಅದ್ ಬಿಡೋದು.
ಜೈ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲ.
ಏನಕ್ಕೆ?
ಅಕ್ಬರ್.
ಏನಕ್ಕೆ
ಏನಕ್ಕೆ?
ವಿಡಿಯೋ ಇಡಿ ವಿಡಿಯೋ ವಿಡಿಯೋ
ಹೇಳ್ಬೇಕಾ? ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ ನಿಮ್ಮ ಹಬ್ಬಕ್ ಬರ್ತೀರಾ ನಾವು ನಿಮ್ಮ ಹಬ್ಬಕ್ ಬರ್ತೀರಾ ನಾವು ನಿಮ್ಮ ಹಬ್ಬಕ್ ಬರ್ತೀರಾ
ನಮ್ಮಪ್ಪ ನಾವೇನ ಇಡಿ ನಿಮ್ಮ ಮಾಡಿದ್ರಾ?
ನಿಮ್ಮ ಹಬ್ಬಕ್ ಬರ್ತೀರಾ ನಾವು ಆ? ಓಯ್, ಓಯ್, ಓಯ್.
আমাদের ভিডিও ভালো লাগলে লাইক এবং শেয়ার করুন। কমেন্ট সেকশনে গিয়ে জানান আপনাদের মতামত। আরও ভিডিও পেতে আমাদের চ্যানেল সাবস্ক্রাইব করুন এবং প্রতি মুহূর্তে খবরের আপডেট পেতে প্রেস করুন বেল আইকন।